Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಮಗುವಿನ ಬೋನ್ಸ್ ಗಟ್ಟಿಯಾಗೋದಕ್ಕೆ ಮತ್ತು ಮಗುವಿನ ನರ್ವಸ್ ಸಿಸ್ಟಮ್ ಸ್ಟ್ರಾಂಗ್ ಆಗೋದಕ್ಕೆ ಮತ್ತು ಮಗು ಹುಟ್ಟಿದ ಮೇಲೆ ವೀಕಾಗಿ ಕಾಣ್ತವೆ ಕೆಲವು ಮಕ್ಕಳೇನಾಗುತ್ತೆ ಅಂದರೆ, ನಿಂತ್ಕೊಳ್ಳೋದು ಲೇಟು, ನಡೆಯೋದು ಲೇಟು, ಅರ್ಥ ಮಾಡ್ಕೊಳ್ಳೋದು ಲೇಟು. ಅಂದರೆ ಏನಾದರೂ ನೀವು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ, ಒಂಥರ ಏನೋ ಡಲ್ಲಾಗಿ ಏನೋ ಒಂದು ರೀತಿ ಚುರುಕು ಚುರುಕಾಗಿ ಇಲ್ಲದೆ ನಡೆಯೋದಿಲ್ಲ, ಓಡಾಡೋದಿಲ್ಲ, ಹಾಲು ಕೊಟ್ಟರು ಸರಿಯಾಗಿ ಕುಡಿಯಲ್ಲ. ಹುಟ್ಟಿದ ಮೇಲೆ ಇದೆಲ್ಲ ನೀವು ಗಮನಿಸ್ಬೇಕಾಗತ್ತೆ. ಸೊ ಈ ರೀತಿ ಎಲ್ಲ ಆಗಬಾರ್ದು. ನಮ್ಮ ಮಗು ಚುರುಕು ಚುರುಕಾಗಿ ಚೆನ್ನಾಗಿರಬೇಕು. ಆಯಾಯ ಟೈಮಲ್ಲಿ ಆಯಾಯ ಬೆಳವಣಿಗೆ ಮಗುಗಿರಬೇಕು. ಸೊ ಆ ಥರ ಇರಬೇಕು ಅಂದರೆ ಪ್ರೆಗ್ನೆನ್ಸಿಯಲ್ಲಿ ನೀವೇನು ಮಾಡಬೇಕು? Vitamin D. So vitamin D ಅನ್ನೋದು ಡಿಫಿಷಿಯನ್ಸಿ ಆಯಿತು ಅಂದರೆ ನಾನು ಹೇಳುವಂಥ ಈ ಎಲ್ಲ ತೊಂದರೆಗಳೂ ಆಗುತ್ತೆ. ಸೊ ಅದಕ್ಕೋಸ್ಕರನೇ ವೈಟಮಿನ್ ಡಿ ರಿಚ್ ಆಗಿರುವಂತಹ ಈ ಫುಡ್ಸನ್ನು ನೀವು ತಗೋಬೇಕಾಗತ್ತೆ. ಸೊ ವಾರಕ್ಕೆ ಅಟ್ಲೀಸ್ಟ್ ಒಂದು 3 ಅವೆಕಾಡೋ, ಸೊ ಒಂದು ದಿವಸಕ್ಕೆ ಅರ್ಧ ಅವೆಕಾಡೋ ಥರ ತಿನ್ಕೊಳ್ತಾ ಬಂದರೆ ಒಂದು ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದು ಇದರಲ್ಲೂ ಕೂಡ ಆರೆಂಜಸಲ್ಲಿ ಕೂಡ ವೈಟಮಿನ್ ಡಿ ಬಂದು ತುಂಬ ರಿಚ್ ಆಗಿದೆ. ಇದನ್ನು ಡೈಲಿ ಒಂದೊಂದು ಆರೆಂಜಸ್ಸು, ಜಾಸ್ತಿ ಹುಳಿ ಇದ್ದರೆ ಹಣ್ಣಿರೋದನ್ನೇ ತಿನ್ನಿ, ಜಾಸ್ತಿ ಹುಳಿ ತೊಗೋಬೇಡಿ. ಬಂದು ಕಿವಿ ಫ್ರೂಟ್. ಸೊ ಕಿವಿ ಫ್ರೂಟಲ್ಲೂ ಕೂಡ ವೈಟಮಿನ್ ಡಿ ಅನ್ನೋದು ನಮಗೆ ಸಿಗತ್ತೆ. ಸೊ ಕೆಲವು ಆಯ್ಕೆಯ ವಸ್ತುಗಳಲ್ಲಿ ಮಾತ್ರನೇ ನಮಗೆ ವೈಟಮಿನ್ ಡಿ ಸಿಗೋದು. ಅದರಲ್ಲೂ ಫ್ರೂಟ್ಸಲ್ಲಿ ಕೆಲವೊಂದು ಫ್ರೂಟ್ಸಲ್ಲಿ ಮಾತ್ರ ಇದ್ದಾವೆ. ಸೊ ಅದನ್ನೆಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟು ಗ್ವಾವಾ. ಗ್ವಾವಾ ಏನು ಮಾಡುತ್ತೆ ಅಂತಂದರೆ, ಅದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ ವೈಟಮಿನ್ ಡಿ ಬಂದು ಮಗುವಿನ ಬೋನ್ಸನ್ನು ಸ್ಟ್ರಾಂಗ್ ಮಾಡುತ್ತೆ. ನಿಮಗೂ ಅಷ್ಟೆ, ಅನ್ನೆಸೆಸರಿಯಾಗಿ ಬರುವಂತಹ ಕೈಕಾಲು ನೋವು, ಬೆನ್ನೋವು, ಸೊಂಟ ನೋವು, ನರ್ವಸ್ ಸಿಸ್ಟಮ್ ಬಂದು ವೀಕ್ ಆಗುತ್ತೆ. ಪ್ರೆಗ್ನೆಂಟ್ ಆದಮೇಲೆ ಕಾಲುಗಳು ಎಳೆಯೋದು, ಕೈಗಳು ಎಳೆಯೋದು, ತುಟಿ ಬಂದು ಒದರೋದು, ಕಣ್ರೆಪ್ಪೆಗಳು ಒದರೋದು, ಇಂಥವೆಲ್ಲ ನರ್ವಸ್ ಸಿಸ್ಟಮ್ ವೀಕ್ ಆದಾಗ. ಸೊ ಅದೆಲ್ಲನೂ ಇದರಿಂದ ನಮಗೆ ಕಡಿಮೆ ಆಗುತ್ತೆ. ವೈಟಮಿನ್ ಡಿ ತುಂಬಾ ಮುಖ್ಯ. ಮತ್ತು ಮೊಟ್ಟೆಗಳು, ಬೇಯಿಸಿರುವಂತಹ ಮೊಟ್ಟೆಯಲ್ಲಿ ಈ ವೈಟ್ಗಿಂತ, ಎಗ್ ವೈಟ್ಗಿಂತ ಎಗ್ ಎಲ್ಲೋ ಇದೆ ನೋಡಿ, ಇದರಲ್ಲಿ ನಿಮಗೆ ವೈಟಮಿನ್ ಡಿ ಅನ್ನೋದು ಧಾರಾಳವಾಗಿರುತ್ತೆ. ಸೊ ದಿವಸಕ್ಕೆ 2 ಮೊಟ್ಟೆಯನ್ನು ನೀವು ತಗೊಳ್ಬೇಕು. ವೈಟಮಿನ್ ಡಿ ನಿಮಗೆ ಫಿಶಲ್ಲಿ ಕೂಡ ಸಿಗುತ್ತೆ. ಚೆನ್ನಾಗಿ ಕುಕ್ ಮಾಡಿ ಫಿಶಸ್ಸನ್ನು ನೀವು ದಿನ ಬಿಟ್ಟು ದಿನ ತಿನ್ನೋದ್ರಿಂದ ಒಂದು ಒಳ್ಳೆಯ ವೈಟಮಿನ್ ಡಿ ನಿಮಗೂ ನಿಮ್ಮ ಮಗುಗೂ ಸಿಗುತ್ತೆ. ಇದರಿಂದ ಮಗುಗೆ ಒಂದೊಳ್ಳೆ brain development. So vitamin D ಅನ್ನೋದು ಬರೀ ಬೋನ್ಸ್ ಸ್ಟ್ರಾಂಗ್ ಆಗೋದಕ್ಕೆ ಮಾತ್ರ ಅಲ್ಲ, ಟಿಶ್ಯೂಸ್ ಇಂಪ್ರೂವ್ಮೆಂಟ್ಗೆ ಮತ್ತು ಒಂದೊಳ್ಳೆಯ ನರ್ವಸ್ ಸಿಸ್ಟಮ್ಗೆ, ಎಲ್ಲದಕ್ಕೂ, ವೆಯ್ಟ್ ಗೈನ್ಗೆ, ಪ್ರತಿಯೊಂದಿಗೂ ಹೆಲ್ಪ್ ಆಗುತ್ತೆ. ಮತ್ತು ಹಾಲಿನ ಉತ್ಪನ್ನಗಳು, ಚೀಸ್ ಆಗ್ಬೋದು, ಇಲ್ಲ ಬೆಣ್ಣೆ ಆಗ್ಬೋದು, ತುಪ್ಪ ಆಗ್ಬೋದು, ಹಾಲು ಆಗ್ಬೋದು, ಮೊಸರು ಆಗ್ಬೋದು, ಮಜ್ಜಿಗೆ ಆಗ್ಬೋದು, ಇದರಲ್ಲೆಲ್ಲನೂ ಧಾರಾಳವಾಗಿ ನಿಮಗೆ ವೈಟಮಿನ್ ಡಿ ಸಿಗುತ್ತೆ. ದಿನಾ ಬಂದು ನೀವು ಒಂದು ಲೋಟದಷ್ಟು ಹಾಲು ಮಾರ್ನಿಂಗ್ ಈವ್ನಿಂಗ್ ತಗೊಳ್ಳೋದ್ರಿಂದ ವೈಟಮಿನ್ ಡಿ ಅನ್ನೋದು ಅಷ್ಟರ ಮಟ್ಟಿಗೆ ನಿಮಗೆ ಪ್ರೊವೈಡ್ ಆಗುತ್ತೆ.
ಇದರಿಂದ ಮಗುವಿನ ಕೈ ಕಾಲುಗಳ ಮೂಳೆಗಳ ಶಕ್ತಿ ಹೊಟ್ಟೆಯಲ್ಲೇ ಅನ್ಬಾರ್ನ್ ಬೇಬಿ ಆಗಿರುವಾಗಲೇ ಸ್ಟ್ರಾಂಗ್ ಆಗ್ತದೆ. ನೆಕ್ಸ್ಟ್ ಬಂದು ಚಿಕನ್, ಪೌಲ್ಟ್ರಿ ಐಟಮ್ಸ್. ನಾನು ಹೇಗೆ ಎಗ್ಗಲ್ಲಿ ವೈಟಮಿನ್ ಡಿ ಇದೆ ಅಂತ ಹೇಳಿದ್ನೋ ಅದೇ ಥರ ಚಿಕನ್ನಲ್ಲೂ ಇರುತ್ತೆ. ಸೊ ಚಿಕನ್ ಕೂಡ ನೀವು ತಿಂತಾ ಬಂದರೆ ಒಂದು ಒಳ್ಳೆಯ ಕ್ಯಾಲ್ಶಿಯಂ, ಪ್ರೋಟೀನ್, ವೈಟಮಿನ್ ಡಿ ಎಲ್ಲ ಪ್ರೊವೈಡ್ ಆಗುತ್ತೆ. ನೆಕ್ಸ್ಟು ಮಜ್ಜಿಗೆ. ಮಜ್ಜಿಗೆಯಲ್ಲಿ ನಿಮಗೆ ಒಂದು ಒಳ್ಳೆಯ ಗಟ್ ಪವರ್ ಇಂಪ್ರೂವ್ ಆಗುತ್ತೆ ಮತ್ತು ಮಗುವಿಗೆ ಒಂದು ಒಳ್ಳೆಯ ಕ್ಯಾಲ್ಶಿಯಂ ಸಿಗುತ್ತೆ, ವೈಟಮಿನ್ ಡಿ ಕೂಡ ಸಿಗುತ್ತೆ. ಸೊ ಡೈಲಿ ಒಂದೊಂದು ಲೋಟದಷ್ಟು ಮಜ್ಜಿಗೆಯನ್ನು ತಗೊಳ್ಳೋದ್ರಿಂದ ಇದು ನಿಮಗೆ ಒಂದು ಒಳ್ಳೆಯ ಜೀರ್ಣಕ್ರಿಯೆಗೂ ಕೂಡ ಹೆಲ್ಪ್ಫುಲ್ಲಾಗಿರುತ್ತೆ. ನೆಕ್ಸ್ಟು ಡ್ರೈ ನಟ್ಸ್, ಬಾದಾಮಿ ಬೀಜದಲ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಫ್ಯಾಟಿ ಆ್ಯಸಿಡ್ ಸಿಗ್ತವೆ, ವೈಟಮಿನ್ ಡಿ ಕೂಡ ಸಿಗುತ್ತೆ. ಇದನ್ನು ನೆನೆಸಿ ಬೆಳಗ್ಗೆ ಎದ್ದು ಒಂದು 5ರಿಂದ 6 ಬಾದಾಮಿ ಬೀಜವನ್ನು ತಿನ್ನಿ. ಇದು ಕೂಡ ನಿಮಗೊಂದೊಳ್ಳೆ ವೈಟಮಿನ್ ಡಿಯ ಗುಡ್ ಸೋರ್ಸ್ ಆಗಿ ನಮಗೆ ಬಾದಾಮಿ ಬೀಜ ಕೂಡ ಇರುತ್ತೆ. ಸೊ ಡೈಲಿ ಒಂದು ಕಪ್ಪಷ್ಟು ಮೊಸರು, ಮತ್ತು ಒಂದೆರಡು ಸ್ಪೂನಷ್ಟು ಬೆಣ್ಣೆ, ಇಲ್ಲ ಅಂದರೆ 2 ಸ್ಪೂನಷ್ಟು ತುಪ್ಪ, ಈ ಥರ ಚೀಸ್ ಕೂಡ ಅಷ್ಟೇ, ಒಂದು ಚಿಕ್ಕ ಪೀಸಷ್ಟು ಚೀಸ್ ಈ ರೀತಿ ತಗೊಳ್ಳುವಾಗ ಕೂಡ ನಿಮ್ಗೊಂದೊಳ್ಳೆ ವೈಟಮಿನ್ ಡಿ ಸಿಗುತ್ತೆ. ನೆಕ್ಸ್ಟು ಸೂರ್ಯಕಾಂತಿ ಬೀಜ ಇದೆ ಅಲ್ಲ, ಅದರಲ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ವೈಟಮಿನ್ ಡಿ ಸಿಗುತ್ತೆ. ಸೊ ಇದರಿಂದ ಮಗುವಿನ ಹೆಲ್ತು ಮತ್ತು ಮಗುವಿನ ಬೋನ್ ಸ್ಟ್ರಾಂಗ್ ಆಗೋದು, ಮಗುವಿನ ಟೀತ್ ಹಲ್ಲಿನ ಬೆಳವಣಿಗೆಗೆ ಇದು ಸಿಕ್ಕಾಪಟ್ಟೆ ಹೆಲ್ಪ್ ಆಗೋದು. ನೆಕ್ಸ್ಟ್ ಬಂದು ಗೋಧಿ, ಈ ಸೀರಿಯಲ್ಸ್ ಅಂತ ಹೇಳ್ತೀವಲ್ಲ, ಸೊ ಸಿರಿಧಾನ್ಯಗಳು ಮತ್ತು ಕಾಳುಗಳು, ಇದರಲ್ಲೆಲ್ಲ ನಮಗೆ ವೈಟಮಿನ್ ಡಿ ಸಿಗುತ್ತೆ. ಅದರಲ್ಲಿ ಹೆಚ್ಚಾಗಿ ನಿಮಗೆ ಬ್ರೆಡ್ ಅಂತ ಬಂದಾಗ ಗೋಧಿ ಬ್ರೆಡ್ಡನ್ನು ನೀವು ಆದಷ್ಟು ಆಯ್ಕೆ ಮಾಡೋದು ಒಳ್ಳೆಯದು. ಮೈದಾಗಿಂತ ಗೋಧಿ ಬ್ರೆಡ್ಡನ್ನು ನೀವು ತಗೊಂಡು ಅದನ್ನು ನೀವು ಟೇಸ್ಟ್ ಕಡಿಮೆ ಇದ್ದರೂ ಕೂಡ ಏನೂ ಭಯ ಇಲ್ಲ. ಸೊ ಈ ಓಟ್ಸ್ ಮತ್ತು ಗೋಧಿ ಇದೆಲ್ಲನೂ ಒಂದು ಒಳ್ಳೆಯ ವೈಟಮಿನ್ ಡಿಗೆ ನಿಮಗೆ ಗುಡ್ ಸೋರ್ಸ್ ಆಗಿರುತ್ತೆ. ಇದು ನಿಮ್ಮ ಮಗುವಿನ ಎಂಟೈರ್ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಡೈಲಿ ಒಂದೊಂದು ಬಾಳೆಹಣ್ಣು, ಏಲಕ್ಕಿ ಆಗ್ಬೋದು ಇಲ್ಲ ಪಚ್ಚಬಾಳೆ ಆಗ್ಬೋದು. ಸೊ ಇದನ್ನೆಲ್ಲನೂ ನೀವು ಡೈಲಿ ತಗೊಳ್ತಾ ಬರುವಾಗ ಖಂಡಿತವಾಗ್ಲೂ ಮಗುವಿನ ಹೆಲ್ತ್ ಅಷ್ಟು ಚೆನ್ನಾಗಿ ಸುಧಾರಿಸುತ್ತೆ. ನಾನು ಹೇಳ್ತಾ ಇರೋ ಈ ಫುಡ್ಡು ಮಗುವಿನ ವೆಯ್ಟ್ ಗೇನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದು ಎಲ್ಲ ರೀತಿಯ ಒಂದು ಹೆಲ್ಪು ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಬಂದು ಕ್ಯಾರೆಟ್ಸು. ಕ್ಯಾರೆಟ್ ಕೂಡ ಒಂದು ಒಳ್ಳೆಯ ವೈಟಮಿನ್ ಡಿ ಇರುತ್ತೆ. ಇದನ್ನು ಜ್ಯೂಸ್ ರೂಪದಲ್ಲಿ ರಾ ಆಗಿ ಕ್ಲೀನ್ ಮಾಡಿಬಿಟ್ಟು ರಾ ಆಗಿ ಪಲ್ಯವಾಗಿ ಸಾಂಬಾರಲ್ಲಿ ಹಾಕ್ಕೊಂಡು ಸೊ ತರಕಾರಿ ರೂಪದಲ್ಲಿ ತಿನ್ನುವಾಗ ಕೂಡ ನಿಮ್ಗೊಂದು ಒಳ್ಳೆಯ ವೈಟಮಿನ್ ಡಿ ಬಂದು ಸಿಗುತ್ತೆ. ನೆಕ್ಸ್ಟು ಡೈಲಿ ಚಿಕ್ಕ ಚಿಕ್ಕದಾಗಿ ಒಂದು ಮುದ್ದೆ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಮೆತ್ತಗೆ ಮುದ್ದೆ ಮಾಡಿಕೊಂಡು ತುಪ್ಪ ಒಂದು ಸ್ವಲ್ಪ ಸೇರಿಸ್ಕೊಂಡು ಮುದ್ದೆ ಮಾಡ್ಕೊಳ್ಳಿ. ಯಾಕಂದರೆ ಕೆಲವ್ರಿಗಿದು ಕಾನ್ಸ್ಟಿಪೇಷನನ್ನು ಉಂಟು ಮಾಡುತ್ತೆ. ತೊಳಸೋವಾಗಲೇ ನೀವು ಹಿಟ್ಟನ್ನು ಕಲಸೋವಾಗಲೇ ಒಂದು ಸ್ಪೂನ್ ತುಪ್ಪ ಹಾಕಿ ಕಲಸಿ ಆಮೇಲೆ ಚೆನ್ನಾಗಿ ಕುಕ್ ಮಾಡಿ ತಿನ್ನಿ. ನೆಕ್ಸ್ಟು ಲಿವರ್ ಐಟಮ್ಸು, ನೀವು ಚಿಕನ್ ಲಿವರ್, ಮಟನ್ ಲಿವರು ಮತ್ತು ಬೇಳೆಕಾಳುಗಳು ಮತ್ತು ಬೀನ್ಸ್ ಐಟಮ್ಸು ಮತ್ತು ಪೀಸ್ ಅಂತ ಹೇಳ್ತೀವಿ, ಹಸೆ ಬಟಾಣಿ, ಇಂಥವೆಲ್ಲನೂ, ಮತ್ತು ಸ್ಪಿನಾಶ್ ಅಂತ ಹೇಳ್ತೀವಲ್ಲ ಸೊಪ್ಪು, ಇದರಲ್ಲೆಲ್ಲನೂ ನಿಮಗೆ ವೈಟಮಿನ್ ಡಿ ಅನ್ನೋದು ಹೆಚ್ಚಿಗೆ ಸಿಗುತ್ತೆ. ಸೊ ಇದನ್ನು ಡೇ ಟು ಲೈಫಲ್ಲಿ ನಿಮ್ಮ ಊಟದ ಡಯಟಲ್ಲಿ ಇದರಲ್ಲಿರುವಂಥ ಒಂದು 2-3 ಅಂಶಗಳಾದರೂ ನಿಮಗೆ ಊಟದಲ್ಲಿ ಪ್ರತಿ ಸಲ ನಿಮ್ಮ ತಟ್ಟೆಯಲ್ಲಿ ಏನೇನು ವೈಟಮಿನ್ಸ್ ಇದೆ ಅಂತ ನೀವು ಯೋಚನೆ ಮಾಡಿ ತಿಂತಾ ಬನ್ನಿ. ಮತ್ತು ವಾಲ್ನಟ್ಸಲ್ಲೂ ನಿಮಗೆ ಒಂದು ಒಳ್ಳೆಯ ಗುಡ್ ಮಗುವಿನ ಬ್ರೈನ್ ಇಂಪ್ರೂವ್ಮೆಂಟ್ಗೆ, ಮಗುವಿನ ಹೆಲ್ತ್ಗೆ ತುಂಬಾ ಇದು ಕೂಡ ಯೂಸ್ ಆಗುತ್ತೆ. ಡೈಲಿ ಒಂದು 2ರಿಂದ 3 ವಾಲ್ನಟ್ಸನ್ನು ತಿನ್ನಿ. ನೋಡಿ, ಮಗುವಿಗೆ ವೈಟಮಿನ್ ಡಿ ಮಾತ್ರ ಅಲ್ಲ, ಎಲ್ಲ ಬೇಕು. ಸೊ ಮಗುವಿಗೆ ಆರೋಗ್ಯಕ್ಕೆ ಎಲ್ಲ ರೀತಿಯ ವೈಟಮಿನ್ಸೂ ಸಿಕ್ಕಿದ್ರೇ ಮಗುವಿನ ಹೆಲ್ತ್ ಬಂದು ತುಂಬ ಚೆನ್ನಾಗಿರೋದು. ಸೊ ನಾನು ಹೇಳ್ತಾ ಇರುವಂಥ ಈ ಫುಡ್ಸು ಆಲ್ಮೋಸ್ಟಾಗಿ ಎಲ್ಲ ವೈಟಮಿನ್ಸನ್ನು ಕೂಡ ಒಳಗೊಂಡಿದೆ. ಆದಷ್ಟು ತಗೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬ್ರೋಕೋಲಿ. ಬ್ರೋಕೋಲಿಗೆಲ್ಲ ಅಂಗಡಿಗಳಲ್ಲೂ ಸಿಗ್ತಾ ಇದೆ. ಸೊ ನೀವು ಇದನ್ನು ತೊಗೊಂಡು ಪಲ್ಯ ರೂಪದಲ್ಲಿ, ಸಾಂಬಾರು ರೂಪದಲ್ಲಿ ಮಾಡ್ಕೊಂಡು ತಿನ್ನಿ. ಸೊ ಇದರಲ್ಲೂ ವೈಟಮಿನ್ ಡಿ ನಿಮ್ಗೆ ಹೇರಳವಾಗಿ ಸಿಗುತ್ತೆ. ವೈಟಮಿನ್ ಸಿ, ವೈಟಮಿನ್ ಡಿ ಎಲ್ಲನೂ ಸಿಗುತ್ತೆ ನಿಮಗೆ. ಇದರಿಂದ ಕೂಡ ಮಗುವಿನ ಹೆಲ್ತ್ ಬಂದು ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಸೂರ್ಯಕಾಂತಿ ಬೀಜ ಎಷ್ಟು ಮುಖ್ಯನೋ ಅದೇ ಥರ ಕುಂಬಳಕಾಯಿ ಬೀಜದಲ್ಲೂ ಕೂಡ ಒಂದು ಒಳ್ಳೆಯ ವೈಟಮಿನ್ ಡಿ, ಮೆಗ್ನೀಷಿಯಮ್ ಎಲ್ಲನೂ ಸಿಗುತ್ತೆ. ಇದು ಮಗುವಿನ ಬೋನ್ ಹೆಲ್ತನ್ನು ಬಂದು ಸ್ಟ್ರಾಂಗ್ ಮಾಡುತ್ತೆ. ನೋಡಿ, ಎಂಟೈರ್ ಆಗಿ ನಮ್ಮ ಸ್ಪೈನಲ್ ಕಾರ್ಡ್, ನಮ್ಮ ಬೋನ್ಸೇನೆ ನಮ್ಮ ದೇಹವನ್ನು ಲೈಫ್ ಲಾಂಗ್ ಬಂದು ನಮ್ಮನ್ನು ಕ್ಯಾರಿ ಮಾಡೋದು. ಸೊ ಅದು ಸ್ಟ್ರಾಂಗ್ ಆಗಿರಬೇಕು ಅಂದರೆ ನಮ್ಮ ಹೊಟ್ಟೆಲಿರುವಂಥ ಮಗುಗೆ ನಾವು ಇದನ್ನೆಲ್ಲ ಪ್ರೊವೈಡ್ ಮಾಡಬೇಕು. ಆಗ ಮಗು ಹುಟ್ಟಿದ ಮೇಲೆ ಒಂದು ಒಳ್ಳೆ ರೀತಿಯಾಗಿ ಬೆಳವಣಿಗೆಯಲ್ಲಿರುತ್ತೆ. ನಾನು ಸುಮಾರು ಜನ ಮಕ್ಕಳನ್ನು ನೋಡಿದ್ದೀನಿ. 1 ವರ್ಷ ಅಂತಾರೆ, ನೋಡೋದಕ್ಕೆ ಒಂದು 5-6 ತಿಂಗಳ ಮಗಳ ಥರ ಇರ್ತಾರೆ, ನಡೆಯೋದೇ ಇಲ್ಲ. ಮತ್ತು 5 ವರ್ಷ ಅಂತಾರೆ, ನೋಡೋದಕ್ಕೆ 2 ವರ್ಷ ಮಕ್ಕಳ ಥರ ಇರ್ತಾರೆ. ಇದೆಲ್ಲದಕ್ಕೂ ಕಾರಣ ವೈಟಮಿನ್ಸ್ ಕೊರತೆ. ಅದರಲ್ಲೂ ವೈಟಮಿನ್ ಡಿ ತುಂಬ ಮುಖ್ಯ. ಆದಷ್ಟು ನಿಮ್ಮ ಪ್ರೆಗ್ನೆನ್ಸಿ ಊಟದ ಡಯಟಲ್ಲಿ ಇದಿರಲಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.